ನುಗ್ಗೇಹಳ್ಳಿ ಹೋಬಳಿ ಬದಿಕೆರೆ, ಬಾಣನಕೆರೆ, ತೋಟಿಕೆರೆ, ಚಿಕ್ಕನಹಳ್ಳಿ, ರಂಗೇಗೌಡನ ಕಟ್ಟೆ, ಹೆಬ್ಬಾಳ್ಕೆರೆ ಸುತ್ತಮುತ್ತಲಿನ ಇನ್ನು ಮುಂತಾದ 40 ಕೆರೆಗಳಿಗೆ ನೀರು ಹರಿಸಲು ವಿಳಂಬ ಮಾಡುತ್ತಿರುವುದು ವಿಪರ್ಯಾಸ. ಡ್ಯಾಂಗಳಿಂದ ಸುಮಾರು ನೀರು ಹೊರಗಡೆ ಹೋಗುತ್ತಿದೆ, ಆದರೆ ಕೆರೆಗಳನ್ನು ತುಂಬೋದು ಇರುವುದು ಕಾರಣ ಏನು ಅಂತ ನಮಗೆ ಗೊತ್ತಿಲ್ಲ. ಇದನ್ನು ಶೀಘ್ರದಲ್ಲಿ ಬಗೆಹರಿಸಿ ಮುಂದಿನ ದಿನಗಳಿಗೆ ದನಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ನೀರಿಲ್ಲದಾಗೆ ಆಗತ್ತೆ. ಆದಷ್ಟು ಬೇಗ ನೀರು ಹರಿಸಬೇಕೆಂದು ಆಗ್ರಹ. ಕರ್ನಾಟಕ ರಾಜ್ಯ ರೈತ ಜನಾಗ್ರತ ಕರ್ನಾಟಕ ರಾಜ್ಯ ಮಹಿಳಾ ರಾಜ್ಯಾಧ್ಯಕ್ಷ ನಾಗರತ್ನಮ್ಮ ಅವರ ಅಧ್ಯಕ್ಷತೆಯಲ್ಲಿ ಸಂಘದಿಂದ ಮನವಿ ಪತ್ರ ಸಲ್ಲಿಸಿದರು. ಮುಂದಿನ ದಿನಗಳಲ್ಲಿ ನೀರು ಹರಿಸದಿದ್ದರೆ ಉಗ್ರ ಹೋರಾಟವನ್ನ ಮಾಡುತ್ತೇವೆ ಎಂದು ತಿಳಿಸಿದ್ದಾರೆ.
ಏನು ಇವತ್ತು ನಾವು ಹೇಮಾವತಿ ಕಚೇರಿಗೆ ಬಂದಿದ್ದೀವಿ ಅಂದರೆ, ನುಗ್ಗೇಹಳ್ಳಿ ಹಿರಿಸಾವೆ ಹೋಬಳಿ ಕೆರೆಗಳಿಗೆ ನೀರು ತುಂಬಿಸಿಲ್ಲ, ಕಾಮಗಾರಿ ಸ್ಥಗಿತವಾಗಿದೆ, ನಮಗೆ ಅಲ್ಲಿ ಪರಿಹಾರನೂ ಕೊಟ್ಟಿಲ್ಲ, ಕಾರಣ ಏನು ಅಂತ ಇದುವರೆಗೂ ತಿಳಿಸಿಲ್ಲ. ಶಾಸಕರು ಉದ್ಘಾಟನೆ ಮಾಡಿದಾಗ 2 ವರ್ಷ ಟೈಮ್ ತಗೊಂಡ್ರು, 4ನೇ ವರ್ಷ ನಡೀತಾ ಇದೆ, ಇನ್ನೂ ಅದು ಪೂರ್ತಿ ಕಾಮಗಾರಿನೂ ಆಗಿಲ್ಲ, ಮತ್ತೆ ಅದಕ್ಕೇನು ಉತ್ತರವೇ ಬಂದಿಲ್ಲ. ಇಲ್ಲಿ ಯಾವ ಉದ್ದೇಶಕ್ಕೋಸ್ಕರ ಇದು ಈ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ನಮ್ಮ ತಾಲೂಕಲ್ಲಿ ಲೀಡ್ರುಗಳೆಲ್ಲ ಬೇರೆ ಯಾರಾದ್ರೂ ಕಾವಲೆ ನೀರು ಬಿಟ್ಟವ್ರೆ, ಬೇರೆ ಯಾವ್ದೋ ಡ್ಯಾಮಲ್ಲಿ ಪ್ರಾಬ್ಲಮ್ ಆಗೈತೆ ಅಂದ್ರೆ ದಂಡು ದಳವಾಯಿ ಕರ್ಕೊಬಂದು ಹೇಮಾವತಿ ಮುಂದೆ ಕೂತು ಹೋರಾಟ ಮಾಡವ್ರೆ. ಅದೇ ಪಕ್ಕದಲ್ಲಿರೋ ನುಗ್ಗೇಹಳ್ಳಿ ಹಿರಿಸಾವೆ ಹೋಬಳಿ ಕೆರೆಗಳು ಜನಗಳು ಕಣ್ಣಿಗೆ ಕಂಡಿಲ್ಲ. ಇದು ಉದ್ದೇಶಪೂರ್ವಕವಾಗಿ ಮಾಡ್ತಾರಂತ ಕುತಂತ್ರಗಳು. ಯಾಕೆ ಯಾರೊಬ್ಬ ವ್ಯಕ್ತಿ ಪರವಾಗಿ, ರಾಜಕೀಯ ಪರವಾಗಿ ಮಾಡ್ತಾವ್ರೆ, ಈ ಸಾರ್ವಜನಿಕರ ಪರವಾಗಿ ಇದುವರೆಗೂ ಯಾರೂ ಮಾಡಿಲ್ಲ. ಅದಕ್ಕೋಸ್ಕರ ನಾವಿವತ್ತು ಹೇಮಾವತಿ ಕಚೇರಿಗೆ ಬಂದಿದ್ದೀವಿ. ಅದು ಪೂರ್ಣ ಮಾಹಿತಿ ತಗೊಂಡು ನಾವು ಮುಂದಿನ ದಿನಗಳಲ್ಲಿ ನಮ್ಮ ನುಗ್ಗೇಹಳ್ಳಿ ಹಿರಿಸಾವೆ ಹೋಬಳಿ ಎಲ್ಲ ಗ್ರಾಮದ ಜನಗಳನ್ನ, ರೈತರನ್ನ ಕರ್ಕೊಬಂದು ಹೇಮಾವತಿ ಕಚೇರಿಗೆ ಮುತ್ತಿಗೆ ಹಾಕಿ ನಮ್ಮ ಕೆಲಸ ಮುಗಿಯೋವರೆಗೂ ನಾವು ಇಲ್ಲಿಂದ ಎದ್ದೋಗಲ್ಲ ಅನ್ನೋ ತೀರ್ಮಾನ ತಗೊಳಕ್ಕೋಸ್ಕರ ಇವತ್ತು ನಾವು ಬಂದಿದ್ದೀವಿ. ಇಂಜಿನಿಯರ್ ಎಲ್ಲ ಅಲ್ಲಿ ಕಲ್ಲೆಸೋಮನಹಳ್ಳಿ ಏತ ನೀರಾವರಿ ಪ್ರಾಜೆಕ್ಟ್ ನೋಡಕ್ ಹೋಗಿದ್ದಾರೆ, ಇನ್ನು ಅರ್ಧ ಗಂಟೆ ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಬಂದ ತಕ್ಷಣ ಮಾಹಿತಿ ತಗೊಂಡು ಡೇಟ್ ತಗೊಂಡು ನಾವು ಹೋಗಕ್ ಬಂದಿದ್ದೀವಿ. ಇಲ್ಲಿ ಅಂತ ಲೀಡರ್ ಯಾರಾದ್ರೂ ನಿಜವಾದ ಹೋರಾಟಗಾರರು ನಮ್ಮ ಚನ್ನರಾಯಪಟ್ಟಣದಲ್ಲಿ ಇದ್ದಿದ್ರೆ ಈ ಸಮಸ್ಯೆನ ಕೇಳೋರು, ಕೇಳಲ್ಲ. ಅವ್ರಿಗೆ ಒಂದು ಪಾರ್ಟಿ ಪರ, ಒಂದ್ ಪಕ್ಷದ ಪರ ವಾದ ಮಾಡೋರೇ ಇರೋರೆಲ್ಲ. ಸಾರ್ವಜನಿಕರಿಗೋಸ್ಕರ ಹೋರಾಟ ಮಾಡೋ ಹೋರಾಟಗಾರರು ಯಾರೂ ಇಲ್ಲ. ಈಗ ಉಳಿದಿರೋರೆ ನಾವು.
ಅಲ್ಲ ಮೇಡಮ್ ಅವರೇ, ಈಗ ಸಾರ್ವಜನಿಕರು ಮಾತ್ರ ಹೋರಾಟ ಮಾಡೋರು ಯಾರು ಇಲ್ಲ ಅಂದರೆ ನೀವು ಹೋರಾಟಗಾರರು ಮಾತ್ರ ಮಾಡ್ತಾ ಇದ್ದೀರಾ. ಈ ಓಟ್ ಹಾಕಿಸ್ಕೊಂಡ್ರು ಜನಪ್ರತಿನಿಧಿ ಏನು ಮಾಡ್ತಾ ಇದ್ದಾರೆ ಮತ್ತೆ ಜನಕ್ಕೆ ಏನು ಮಾಡ್ತಾ ಇದ್ದಾರೆ? ನಿಮ್ಮ
ಜನಪ್ರತಿಗೂ ಜ್ಞಾನ ಇಲ್ವಲ್ಲ, ಜನಪ್ರತಿ ನಾವು ಬಂದು ಚುಚ್ಚಿರ್ತಾನೆ ಅವ್ರು ಎದ್ದೇಳೋದು.
ಹಾಂ
ಅವ್ರು ನಾವು ಕೇಳಿದಾಗ ಸುಮ್ಮನೆ ಇರ್ತಾರೆ. ಅವ್ರು ಓಟು ಎಲೆಕ್ಷನ್ ಬರೋವರೆಗೂ ಇದನ್ನೇ ಮುಂದುವರಿಸ್ತಾ ಇರ್ತಾರೆ. ನೆಕ್ಸ್ಟ್ ಎಲೆಕ್ಷನ್ಗೆ ಅವ್ರಿಗೆ ಲಾಭ ಆಗ್ಬೇಕಲ್ವಾ?
ಹಾಂ ಹಾಂ
ಈಗ ನೀರ್ ಬಿಡಿಸ್ತೀನಿ ನೀರ್ ಬಿಡಿಸ್ತೀನಿ ಅಂತ ಯಾರೇ ಆಗಿರ್ಬೋದು, JDS, Congress, BJP ಯಾರು ಏನ್ ಸಾಚ ಅಲ್ಲ.
ಹೌದು.
ಮೂರು ಜನ ಅಣ್ಣ ತಮ್ಮದಿರೆ, ಮೂರು ಜನ ಮಾಡೋದು ಒಂದೇ ಕೆಲಸ.
ಆದರೆ ಈಗ ಆಡಳಿತ ವರ್ಗದ ಮಾತ್ರ ಅಲ್ವಾ? ಈಗ ಯಾರು ಆಡಳಿತ ಮಾಡ್ತಾ ಇದ್ದಾರೆ ಅವರಾರ ಒಂದು ಸ್ವಲ್ಪ ಇದು ಮಾಡಬೇಕಲ್ವಾ?
ಮಾಡ್ಬೇಕು, ಮಾಡಿಲ್ಲ. ಈಗ ಅಧಿಕಾರಿಗಳು ಏನ್ ಮಾಹಿತಿ ಕೊಡ್ತಾರೆ ಅದನ್ನ ನೋಡಿ ಅದನ್ನ ತಿಳ್ಕೊಂಡು ನಂತರ ನಾವು ಉಗ್ರ ಹೋರಾಟಕ್ಕೆ ನಾವು ಎಲ್ಲ ಸಜ್ಜಾಗಕ್ಕೋಸ್ಕರ ಇವತ್ತು ಬಂದಿದ್ದೀನಿ. ಇದು ಸಾವಿರಾರು ಸಂಖ್ಯೆಯಲ್ಲಿ ನಾವು ಹೇಮಾವತಿ ಕಚೇರಿ ಮುತ್ತಿಗೆ ಜನ ದನ ಎತ್ತು ಗಾಡಿ ಸಮೇತ ನಾವು ಮುತ್ತಿಗೆ ಹಾಕಕ್ಕೆ ತೀರ್ಮಾನ ಮಾಡ್ಕೊಂಡಿದೀವಿ. ಇವತ್ತು ಇಂಜಿನಿಯರ್ ಬಂದು ಏನು ಉತ್ತರ ಕೊಡ್ತಾರೆ ಅಂತ ಕಾಯ್ತಾ ಇದ್ದೀವಿ. ಅವ್ರು ಬಂದು ಮಾಡಿದ ತಕ್ಷಣ ನಾವು ಹೋರಾಟ ಶುರು ಮಾಡ್ತೀವಿ. ಎಲ್ಲ ಗ್ರಾಮಗಳಿಗೂ ಪಾಂಪ್ಲೆಟ್ಸ್ ಹೊರಿಸಿ ಎಲ್ಲ ಜನಗಳಲ್ಲಿ ಅರಿವು ಮೂಡಿಸಿ ನಾವು ಬೇರೆ ಬೇರೆ ಜಿಲ್ಲೆಗಳಿಂದನೂ ನಮ್ಮ ಹೋರಾಟಗಾರನ ಕರೆಸಿ ನಾವು ಹೋರಾಟ ಮಾಡ್ತೀವಿ. ಮಾಡ್ತಾ ಇಲ್ವಲ್ಲ, ಎಲ್ಲ ಅಧ್ಯಕ್ಷಗಳಿದ್ದಾರೆ, ಎಲ್ಲ ಲೀಡರ್ಗಳಿದ್ದಾರೆ, ಯಾರು ಇರಿಸವೆ ನುಗ್ಗೇಳಿ ಹೋಬ್ಳಿ ಬಗ್ಗೆ ಒಬ್ಬರು ತಲೆ ಕೆಡ್ಸ್ಕೊತಾ ಇಲ್ಲ. ಕೆಲಸ ಯಾಕೆ ನಿಂತೈತೆ, ಕೆಲಸ ಯಾಕೆ ಆಗಿಲ್ಲ, ಯಾರೂ ಕೇಳ್ತಾ ಇಲ್ಲ. ಕೇಳಕ್ ಹೋದ್ರೆ ಕೆಲಸ ನೋಡಿ ಅಂತ ಹೇಳ್ತಾರಂತೆ. ಏನಣ್ಣ ಹಿಂಗೆ ಆಯ್ತಲ್ಲ ಹೋಯ್ತಲ್ಲ ಮಾಡಲ್ಲ ಅಂತ ಕೇಳಿದ್ರೆ, ಏಯ್ ಕೆಲಸ ನೋಡೋಗಿ ಅಂತ ಹೇಳ್ತಾರಂತೆ. ಕೆಲಸ ಇಲ್ಲದೆ ಬಂದಿಲ್ಲಿ ಕೂತ್ಕೊಳ್ಳಲ್ಲ ಯಾರು.
ಯಾರು ಆ ಮಾತನ್ನೋದು?
ಯಾರು ಹೋರಾಟಗಾರರೇ ಹೇಳಿದ್ದಾರೆ.
ಅಲ್ಲ, ಹಂಗ ಆ ಥರ ಅನ್ನೋದು ಯಾರು ಅಂತ?
ನಮ್ಮ ರೈತ ಸಂಘದ ಹೋರಾಟಗಾರರೇ ಹೇಳಿದ್ದಾರೆ.
ಹಾಂ ಹಾಂ.
ಅವ್ರ ಹೆಸರು ಬೇಡ, ಸಮಯ ಬಂದಾಗ ಅವರೇ ಬರ್ತಾರೆ.
ಸರಿ, ಓಕೆ.
ಅಲ್ವಾ? ನಾವು ಅವ್ರನ್ನ ನಂಬ್ಕೊಂಡು ಅವ್ರನ್ನ ಮುಂದಿಟ್ಕೊಂಡೆ ನಾವು ಆ ಕೆರೆಗಳಿಗೆಲ್ಲ ಹೋರಾಟ ಮಾಡಿದ್ದು. ಇವತ್ತು ಅವರೇ ಕೈ ಕಟ್ಕೊಂಡು ಕೂತವ್ರೆ ಅಂದ್ರೆ ಉದ್ದೇಶ ಏನಿರ್ಬೋದು ಅದನ್ನಾರ ಹೇಳ್ಬೋದಲ್ವಾ?
ಈ ಸಂದರ್ಭದಲ್ಲಿ ಮೀಸೆ ಮಂಜಣ್ಣ, ಕುಮಾರಣ್ಣ, ಕುರಿ ಕುಮಾರಣ್ಣ, ತಾಯಮ್ಮ ಮತ್ತಿತರರು ಉಪಸ್ಥಿತರಿದ್ದರು.